ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಆರಾಧನಾ ಕನ್ವಿನ್ಸ್ ಮಾಡಿಬಿಡ್ಲಾ ಸುಶಾಂತ್ನ? ಜೊತೆಗೆ ಇಲ್ಲಿ ಅಮ್ಮು ಮಾಡಿರೋ ಪ್ಲಾನ್ ಏನು? ದೇವಸ್ಥಾನಕ್ಕೆ ಹೊರಟೆ ಬಿಟ್ರ ಮನೆ ದೇವರ ದೇವಸ್ಥಾನಕ್ಕೆ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ವಿರುದ್ಧನೇ ತಿರುಗಿ ಬಿದ್ದಿದ್ದಾರೆ ಸಾವಿತ್ರಿ ಅವರು. ಅಮ್ಮು ಪ್ಲಾನ್ ಉಲ್ಟಾ ಆಗ್ತದೆ. ಈ ಕಡೆ ಅಮ್ಮುಗೆ ಆಲ್ರೆಡಿ ಚಳಿ ಜ್ವರ ಶುರುವಾಗಿದೆ. ಏನಮ್ಮ ಹೇಳ್ತಿದ್ಯಾ? ನೋಡ್ತಾ ಇದ್ರೆ ಅಮ್ ನೀನು ಆರಾಧನಾನ ಒಪ್ಕೊಂಡಿರುವ ಹಾಗೆ ಕಾಣಿಸುತ್ತೆ, ಅವಳನ್ನ ದೂರ ಮಾಡಬೇಕು ಹಾಗೆ ಹೇಗೆ ಅಂತದೆ. ಆದರೆ ಇವಾಗ ನೋಡಿದ್ರೆ ಅವರಿಬ್ಬರನ್ನ ಒಂದ್ ಮಾಡೋದ್ರ ಬಗ್ಗೆ ಮಾತಾಡ್ತಿದ್ಯಲ್ಲ ಅಂತ ಅಮ್ಮು ಕೇಳ್ತಿದ್ರೆ, ನೋಡು ಅಮ್ಮು, ನಾನು ಏನು ಹೇಳ್ತಿದ್ನೋ, ನನಗೇನು ಆರಾಧನೆ ಬಗ್ಗೆ ಪ್ರೀತಿ ಬಂದಿದೆ ಅದು ಇದು ಅಲ್ಲ, ನನಗದೆಲ್ಲ ಬೇಕು ಆಗಿಲ್ಲ. ನೋಡು, ನಾನು ಅವಳಿಗೆ ಎಷ್ಟೇ ಬೈದರೂ ಅದು ಕೌಂಟ್ ಆಗಲ್ಲ, ಯಾಕಂದರೆ ನಾನು ಅವಳತ್ತೆ. ಆದರೆ ಅವಳು ಸುಶಾಂತ್ನ ನಂಬಿ ಮನೆಗೆ ಬಂದಿದ್ದಾಳೆ, ಹಾಗಾಗಿ ಸುಶಾಂತ್ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ಅವನ ಧರ್ಮ. ಆದರೆ ಅವರಿಬ್ಬರು ಯಾವಾಗಲೂ ಕೂಡ ಜಗಳ ಮಾಡ್ಕೋತಿರ್ತಾರೆ. ನನಗೆ ಅವರಿಬ್ಬರು ಚೆನ್ನಾಗಿರ್ಬೇಕಷ್ಟೆ, ಅದನ್ನ ಹೊರತಾಗಿ ನನಗೆ ಅವಳು ಇಷ್ಟ ಕಷ್ಟ ಅದೆಲ್ಲ ಬೇಕಾಗಿಲ್ಲ. ಬಟ್ ಅವ್ರು ಜಗಳ ಮಾಡಬಾರ್ದು, ಪದೇ ಪದೇ ಅವ್ರು ಜಗಳ ಮಾಡ್ಕೋತಿರ್ತಾರೆ, ಅದೇ ನನಗೆ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಅಮ್ಮು ಹೇಳ್ತಿದ್ರ. ಹೌದು ಅಮ್ಮು, ನಾನು ಅದನ್ನೇ ಹೇಳ್ತಿರೋದು, ನಾನು ಬದಲಾಗಿದ್ದೀನಿ ಇದ್ದೀನಿ, ಅದೆಲ್ಲ ಬೇಕಾಗಿಲ್ಲ, ಆದರೆ ಅವರಿಬ್ಬರು ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ನನಗೆ ಬೇಕಾಗಿರೋದು, ಇದಕ್ಕೆಲ್ಲ ಆಗಿದೆ ನಿನ್ನಿಂದ ಅಂತ ಹೇಳಿ ಅಮ್ಮ ಮೇಲೆ ಹತ್ತಾಕ್ಬಿಡ್ತಾರೆ ಸಾವಿತ್ರಿ ಅವರು. ಏನಮ್ಮ ಹೇಳ್ತಿದ್ಯಾ, ನನ್ನಿಂದಾನೇ ಇಷ್ಟೆಲ್ಲ ಆಯ್ತಾ ಅಂದಾಗ, ಹೌದು ಅಮ್ಮು ನಿನ್ನಿಂದಾನೆ, ನೀನು ಆ ಪುರೋಹಿತರನ್ನ ಕಳಿಸ್ದೇ ಇದ್ದಿದ್ರೆ ಅವರಿಬ್ರು ಹೇಗೋ ಹನಿಮೂನ್ಗೆ ಹೋಗ್ತಿದ್ರು, ಹೇಗೋ ಅವರಿಬ್ರು ಹೇಗೋ ಚೆನ್ನಾಗಿ ಆಗ್ತಿದ್ರು. ಆದರೆ ಈಗ ಏನಾಗ್ತಿದೆ ನೋಡು, ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಎಷ್ಟು ಆಗ್ತಿದೆ, ಅವರಿಬ್ರು ಜಗಳನೇ ಮಾಡ್ಕೋತಿದ್ದಾರೆ, ಯಾವುದೇ ಕಾರಣಕ್ಕೂ ಅವ್ರು ಒಂದಾಗೋ ಲಕ್ಷಣನೇ ಕಾಣಿಸ್ತಿಲ್ಲ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಪುರೋಹಿತರ ಬಗ್ಗೆ ಸಜೆಷನ್ ಕೊಟ್ಟಿದ್ದು. ನೋಡು ಅವರಿಬ್ರು ಎಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇದರಿಂದ ಎಲ್ಲ ಇಟ್ಕೊಂಡು ಅವ್ರು ಅಲ್ಲಿ ಹೋದ್ರೆ ಅಲ್ಲೂ ಕೂಡ ಚೆನ್ನಾಗಿರ್ತಿದ್ರ, ಖಂಡಿತ ಅಲ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿತ್ತು, ಜಗಳ ಮಾಡ್ಕೋತಾ ಇದ್ರು ಅವರು ಅಂತ ಅಮ್ಮು ಹೇಳ್ತಿದ್ದಾಳೆ. ಏನು ಮಾಡ್ತೀವೋ ಏನೋ ಗೊತ್ತಿಲ್ಲ ಅಮ್ಮು, ಆದರೆ ಪುರೋಹಿತರು ಹೇಳ್ದಾಗೆ ಸ್ವಾಮಿಗಳು ಹೇಳ್ದಾಗೆ ಅಮ್ಮನವ್ರ ದೇವಸ್ಥಾನದಲ್ಲಿ ವ್ರತ ಮಾಡಬೇಕು ಆರಾಧನಾ ಅಂತ ಹೇಳಿದ್ರು. ಆದರೆ ನಿಮ್ಮಪ್ಪ ಅದಕ್ಕೆ ಒಪ್ಕೋತಾನೆ ಇಲ್ಲ. ನಮ್ಮ ದೇವರು ಕೂಡ ಅಮ್ಮನವ್ರೆ, ಅದಕ್ಕೆ ಮನೆ ದೇವ್ರಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಅಲ್ಲೇ ಆರಾಧನಾ ವ್ರತ ಶುರು ಮಾಡಿದ್ರೆ ಆಗತ್ತೆ ಅಂದಾಗ ಸರಿ ಆಯಿತು ಅಂತ ಅಮ್ಮು ಹೇಳ್ತಿದ್ರೆ. ಆದರೆ ನಿಮ್ಮಪ್ಪ ಒಪ್ಕೋತಿಲ್ವಲ್ಲ, ಏನು ಮಾಡ್ದು, ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಆದರೆ ನಿಮ್ಮಪ್ಪನ ಒಪ್ಪಿಸ್ಬೇಕಾಗಿರೋದು ನಿನ್ನ ಜವಾಬ್ದಾರಿ ಅಂತ ಹೇಳಿ ಅಮ್ಮು ತಲೆ ಮೇಲೆ ಇಡ್ತಾರೆ ಈ ಕಡೆ ಸಾವಿತ್ರಿ ಅವರು. ತದನಂತರ ಈ ಕಡೆ ಮಹೇಶ್ ಅವ್ರಿಗೆ ಫುಲ್ ಚಿಂತೆ ಆಗ್ಬಿಟ್ಟಿದೆ, ಅಮ್ಮು ಎರಡು ಲಕ್ಷ ಕೊಡ್ತಾಳೋ ಇಲ್ವೋ ಅಂತ. ಏನು ಎರಡು ಲಕ್ಷ ಏನು ದೊಡ್ಡ ಮಹಾನ, ಅಲ್ಲೇ ಡ್ರಾಯರ್ ಹತ್ರ ಹುಡ್ಕಾಡಿದ್ರೆ ಎರಡು ಲಕ್ಷ ಸಿಕ್ಬಿಡುತ್ತೆ, ಅದೇನೋ ಅವ್ರಿಗೆ ದೊಡ್ಡ ವಿಷಯ ಆಗೋದಿಲ್ಲ ಅಂತ ಅನ್ಕೋತಿರ್ಬೇಕಿದ್ರೇನೆ ಈ ಕಡೆ ರೇವತಿ ಅವರು ಇಲ್ಲ, ಏನಾದರೂ ಮಾಡಿ ಇವ್ರ ಹತ್ರ ಸತ್ಯ ಬಾಯಿ ಬಿಡಿಸ್ಲೇಬೇಕು ಅಂತ ಅನ್ಕೊಂಡು ಬಂದು ಈ ಕಡೆ ನಿಜ ಹೇಳಿ ಅಮ್ಮು ಮತ್ತು ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದಾರ. ನಾನು ಅವ್ರಿಗೆ ಫೋನ್ ಮಾಡಿದೆ, ಅವರಿಬ್ಬರು ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಹತ್ರ, ನೀವು ನೋಡಿದ್ರೆ ಈ ರೀತಿ ಹೇಳ್ತಿದ್ರ, ಏನಾಯಿತು ಅಂತ ನಿಜ ಹೇಳಿ ಅಂದಾಗ, ನೋಡಿ ರೇವತಿ, ನಾನು ಹೇಳಿದ್ದು ನಿಜ, ಅವರಿಬ್ರು ಎಷ್ಟು ಮಟ್ಟಕ್ಕೆ ಜಗಳ ಮಾಡ್ಕೊಂಡಿದ್ದಾರೆ ಅಂದರೆ ಒಬ್ರಿಗೊಬ್ರು ಮುಖ ನೋಡಲ್ಲ, ಇನ್ನೆಂದೂ ಕೂಡ ಒಂದಾಗಲ್ಲ, ಅಷ್ಟು ಮಟ್ಟಿಗೆ ಅವರಿಬ್ರು ಜಗಳ ಮಾಡ್ಕೊಂಡಿದ್ದಾರೆ.
ಅದು ಬೇರೆ ನಿನ್ನ ಹತ್ರ ಸತ್ಯ ಹೇಳಿಲ್ಲ ಅಂದರೆ ಮೊದಲೇ ನೀನು ಹಾರ್ಟ್ ಪೇಷಂಟು, ಎಲ್ಲಿ ಸತ್ತೋಗಿತ್ತೋಗ್ಬಿಡ್ತೀಯ ಅಂತ ಸುಳ್ಳು ಹೇಳಿದಾರಷ್ಟೇ ಅಂತ ಕೇಕೆ ಹಾಕಿ ನಗ್ತಿದ್ದಾರೆ ಮಹೇಶ್. ನಂತರ ಮುಂದುವರೆದಿದೆ ಮಹೇಶ್ ಅವರು ನಿನ್ನನ್ನು ಯಾಮಾರ್ಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನ ಮಗಳು ನನ್ನ ಹತ್ರ ಸುಳ್ಳು ಹೇಳೋದಿಲ್ಲ ಅಂತಿದ್ರೆ ನಿಜವಾಗ್ಲೂ ನಿನ್ನ ಹತ್ರ ಸುಳ್ಳೇ ಹೇಳಿರೋದು, ನೀನೊಬ್ಳು ದಡ್ಡಿ, ಅವಳ ಮಾತನ್ನ ನಂಬ್ಕೊಂಡಿದ್ಯಾ ಅಷ್ಟೇ. ಇನ್ನು ಸ್ವಲ್ಪ ದಿನ ಅವಳು ಗಂಡನ್ ಬಿಟ್ಟು ಈ ವಟಾರಕ್ಕೆ ಬರ್ತಾ ಇರ್ತಾಳೆ ಅಂದಾಗ, ಇಲ್ಲ ನನ್ನ ಮಗಳು ಮಾತೆ ನಿಜ ಅನ್ನಿಸ್ತದ, ನೀವು ಸುಳ್ಳು ಹೇಳ್ತಿದ್ರ ಅಂದಾಗ ನಾನು ಯಾಕೆ ಸುಳ್ಳು ಹೇಳಿ, ಹಾಳು ಮಾಡಿರೋ ನನಗೆ ಗೊತ್ತಿಲ್ವಾ ಎಷ್ಟು ಮಟ್ಟಿಗೆ ಅವರಿಬ್ಬರು ಸಂಬಂಧ ಹಾಳಾಗಿದೆ ಅಂತ. ಮದುವೆ ಆಗಿ ಮೆರಿತಾ ಇದ್ಲು, ಶ್ರೀಮಂತರ ಮನೆಗೆ ಮದುವೆ ಆಗಿದ್ದೀನಿ ಅಂತ ನನ್ನನ್ನೇ ಕಾಲ್ಗಿಂತ ಕಸವಾಗಿ ನೋಡ್ತಾ ಇದ್ರು. ಅಂದ ಮೇಲೆ ಅವಳನ್ನ ಸುಮ್ಮನೆ ಬಿಡ್ತೀನ, ನೋಡ್ತಾರೆ ಇನ್ನು ಸ್ವಲ್ಪ ದಿನಕ್ಕೆ ಈ ಮನೆಗೆ ಬರ್ತಾಳೆ, ಅವಳು ಶ್ರೀಮಂತರ ಮನೆಯಿಂದ ಆಚೆ ಬರ್ತಾಳೆ, ನಾನು ಹತ್ತು ಲಕ್ಷ ಹತ್ತು ಲಕ್ಷ ದುಡಿತಾ ಇದ್ದೀನಿ ನಾನು ಅಂತ ಜಬರ್ದಸ್ತಾಗಿ ಹೇಳ್ತಿದ್ದಾರೆ ಮಹೇಶ್. ನಂತರ ಏನ್ರಿ ಹೇಳಿದ್ರೆ ಹತ್ತು ಲಕ್ಷನ ಅಂತ ರೇವತಿ ಅವ್ರು ಕೇಳ್ತಿದ್ರೆ ಎಲ್ಲ ಗೊತ್ತಾಯ್ತಲ್ಲ, ಇನ್ನೇನು ಮುಚ್ಚಿಡೋದು, ಹೌದು ನಿನ್ನ ಮಗಳನ್ನ ಮನೆಯಿಂದ ಕರ್ಕೊಂಡು ಬಂದರೆ ನನಗೆ ಹತ್ತು ಲಕ್ಷ ಬಕ್ಷೀಸ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ, ಮಗಳ ಜೀವನದಲ್ಲಿ ಈ ರೀತಿ ಆಟ ಆಡ್ತಿದ್ರ ಅಂತ ಕೇಳ್ತಿದ್ರೆ, ಯಾರು ಅವಳೇ ನನ್ನ ಮಗಳ, ನನ್ನ ಮಗಳು ಸಿನಿ ಮಾತ್ರ ಅಂತ ಹೇಳ್ತಿದ್ದಾರೆ. ಯಾರು ನಿಮಗೆ ಹತ್ತು ಲಕ್ಷ ಕೊಡ್ತೀನಿ ಅಂತಿದ್ದು ಅಂತ ರೇವತಿ ಅವ್ರು ಕೇಳ್ತಾ ಇದ್ರು ಕೂಡ ನಿನ್ನ ಮಗಳು ಬರ್ತಾಳೆ ಅಷ್ಟೆ. ಇಬ್ಬರ ಸಂಬಂಧ ಎಷ್ಟು ಮಟ್ಟಿಗೆ ಹಾಳಾಗಿದೆ ಅಂದರೆ ಯಾರು ಏನೇ ಮಾಡಿದ್ರು ಕೂಡ ಅವ್ರ ಸಂಬಂಧನ ಸರಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮಹೇಶ್ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಸುಶಾಂತ್ ವರ್ಕ್ ಮಾಡ್ತಿರ್ತಾನೆ. ಜೊತೆಗೆ ಇಷ್ಟೊತ್ತಿಗೆ ರೇಷ್ಮಾ ಬರಬೇಕಿತ್ತಲ್ವ ಅಂತ ಅಂದ್ಕೊಂಡು ರೇಷ್ಮಾಗೆ ಕಾಲ್ ಮಾಡ್ತಿದ್ರೆ ರೇಷ್ಮಾ ಬೇಕು ಅಂತಾನೆ ಕಾಲ್ ರಿಸೀವ್ ಮಾಡ್ತಿರೋದಿಲ್ಲ. ನಂತರ ಏನಾಯಿತು, ನೆನ್ನೆ ಬರ್ಡೇ ಆದಾಗಿಂದ ಅವಳು ನನಗೆ ಕಾಲೇ ಮಾಡಿಲ್ಲ, ಬರಲೂ ಇಲ್ವಲ್ಲ ಅಂತ ಅಂದ್ಕೊಂಡು ಆಫೀಸ್ಗೂ ಕೂಡ ಕಾಲ್ ಮಾಡ್ತಾರೆ. ಅಷ್ಟರಲ್ಲಿ ಆರಾಧನಾ ಕಾಫಿ ತೊಗೊಂಡು ಬರ್ತಾಳೆ. ಸುಮ್ಮನೆ ಹೋಗಿ ಮುನಿಯಮ್ಮ, ನನಗೆ ಟೆನ್ಷನ್ ಮಾಡಬೇಡಿ ಅಂತ ಹೇಳ್ತಿದ್ರೆ, ಏನಿದು ನನ್ನ ಗಂಡನಿಗೋಸ್ಕರ ಪ್ರೀತಿಯಿಂದ ಕಾಫಿ ತೊಗೊಂಡು ಬಂದರೆ ಅಂತ ಹೇಳ್ತಿದ್ರೆ, ಬೇಕಾಗಿಲ್ಲ ಕಾಫಿಯಲ್ಲಿ ಇಟ್ಟು ಹೋಗಿ ಅಂತ ಹೇಳ್ತಾರೆ. ನಾನೇನು ಇದನ್ನು ನಿಮಗೆ ತಂದೆ ಅಂತ ಹೇಳಿದ್ನ ಅಂತ ಹೇಳ್ತಿದ್ರೆ, ಅಯ್ಯೋ ಪಾಪ ಏನೋ ನನಗೆ ತಂದ್ರೇನೋ ಅಂತ ಅಂದ್ಕೊಂಡು ಹೋ ಹೇಳ್ದೆ ಅಷ್ಟೆ, ತೊಗೊಂಡು ಹೋಗಿ ಮುನಿಯಮ್ಮ ಅಂತ ಹೇಳ್ತಾರೆ. ಏನು ಹೇಳಿದ್ರಿ ಮುನಿಯಮ್ಮ ಅಂತನ, ಒಂದು ವರ್ಷ ಆಗೋಯ್ತು ಅಂತ ಹೇಳ್ತಿ ಅನ್ನಿಸ್ತಾ ಇತ್ತು. ಮುನಿಯಮ್ಮ ಅಂತ ಕೊನೆಗೂ ಹೇಳಿದ್ರಲ್ವ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಮನ್ಸಲ್ಲಿ ಪ್ರೀತಿ ಇದ್ರೆ ಮಾತ್ರ ಇದೆಲ್ಲ ಬರೋದು, ಬಾಯಿ ತಪ್ಪಿ ಹೇಳಿದ್ರು ಏನೋ, ಒಟ್ಟಲ್ಲಿ ನನಗೆ ತುಂಬಾ ಸಮಾಧಾನ ಆಯಿತು ಅಂತ ಆರಾಧನಾ ಹೇಳ್ತಾಳೆ. ಜೊತೆಗೆ ಪೂರ್ತಿಯಾಗಿ ಹೇಳೋ ಮಾತು ಕೇಳಿ, ನಾನು ನಿಮಗೆ ಕಾಫಿನ ತೊಗೊಂಡು ಬಂದಿದ್ದು ನಾನೇ ನಿಮಗೆ ಕೈಯಾರೆ ಕುಡಿಸ್ಬೇಕು ಅಂತ ಅಂದಾಗ, ಅಮ್ಮ ತಾಯಿ ಮೊದಲು ಇಲ್ಲಿಂದ ಕಾಫಿ ತೊಗೊಂಡು ಹೋಗಿ ಅಂದಾಗ, ಅಯ್ಯೋ ಹೆಂಡತಿ ಕೈಯಿಂದ ಕುಡಿಯೋಕ್ಕೂ ಕೂಡ ಪುಣ್ಯ ಮಾಡಬೇಕು ಅಂತ ಹಾಗೆ ಹೇಗೆ ಅಂತ ತಲೆ ತಿಂತಾ ಇರ್ತಾರೆ. ಅದಕ್ಕೋಸ್ಕರ ಕಾಫಿ ತೊಗೊಂಡು ಕುಡ್ದಿದ್ದೆ, ನೋಡಿದ್ರ ಇವಾಗ ನೀವು ಕುಡಿಸ್ಬೇಕು ಅಂತ ಕಾಫಿನ ನಾನೇ ಕುಡ್ದಿದ್ದೇನೆ, ನಿಮ್ಮ ಆಸೆಗೆ ತಣ್ಣೀರು ಬಟ್ಟೆ ಹಾಕಿದ್ದೀನಿ, ಅಷ್ಟು ಸಮಾಧಾನ ಇದೆ ನನಗೆ, ತೊಗೊಂಡು ಹೋಗಿ ಅಂದಾಗ ಪರವಾಗಿಲ್ಲ, ನನ್ನ ಕೈಯಾರೆ ಕುಡಿಸದೇ ಇದ್ದರು ನಾನು ಕುಡ್ದಿರೋ ಕಾಫಿನ ಇಷ್ಟು ಚೆನ್ನಾಗಿ ಕುಡಿದ್ರಲ್ವ, ನಂಗೆ ತುಂಬಾ ಖುಷಿ ಆಯಿತು ಅಂದ ತಕ್ಷಣ ಕಾಫಿ ನೋಡ್ತಾನೆ, ಲಿಪ್ಸ್ಟಿಕ್ ಮಾರ್ಕ್ ಇರುತ್ತೆ, ಓ ಮೈ ಗಾಡ್ ಅಂತ ಅನ್ಕೋತಾನೆ. ಈ ಕಡೆ ಸುಶಾಂತ್ ನಂತರ ಬಾಯ್ ಅಂತ ಹೇಳಿ ಪ್ರೀತಿಯಿಂದ ಮಾತಾಡಿ ಆರಾಧನ ಅಲ್ಲಿಂದ ಹೋದರೆ, ಈ ಕಡೆ ರೇಷ್ಮಾಗೆ ಕಾಲ್ ಮಾಡಿದ್ದಾಳೆ, ಅಮ್ಮು ಹೇಗಿತ್ತು ನಿನ್ನ ಸ್ಪೆಷಲ್ ಬರ್ಡೇ, ಅಂತ ಕೇಳ್ತಿದ್ರೆ ಹೇಗಿತ್ತು ಅಂತ ಕೇಳ್ತಿದ್ದೀರಲ್ಲ ಅಕ್ಕ, ನಿಜವಾಗ್ಲೂ ಸುಶಾಂತ್ ಜೊತೆ ಮಾತಾಡದೆ ಹೇಗಾಗ್ತಿದೆ ಗೊತ್ತಾ? ಯಾವಾಗ ಸುಶಾಂತ್ನ ನೋಡ್ತೀನೋ ಅಂತ ಅನ್ನಿಸ್ತದೆ. ತುಂಬ ಮಿಸ್ ಮಾಡ್ಕೋತಿದ್ದೀನಿ, ಅವನ್ನ ಮೊದಲು ನೋಡಬೇಕು ಅನ್ನಿಸ್ತದೆ ಅಂತ ರೇಷ್ಮಾ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಹುಡುಗ ನನಗೆ ಕಾಲ್ ಮಾಡ್ತಿದ್ದಾನೆ, ಅವ್ನು ಕಾಲ್ ರಿಸೀವ್ ಮಾಡಿದೆ ತುಂಬ ಬೇಜಾರಾಗ್ತಿದೆ ಅಂದಾಗ, ಹಾಗಂತ ಕಾಲ್ ರಿಸೀವ್ ಮಾಡಿಬಿಟ್ಯಾ? ಕಾಲ್ ರಿಸೀವ್ ಮಾಡಬೇಡ, ಆಗ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ರೆ, ಖಂಡಿತ ಅಕ್ಕ ನಿಮ್ಮ ಪ್ಲ್ಯಾನ್ ಫ್ಲಾಪ್ ಮಾಡೋದಿಲ್ಲ, ಇನ್ನೂ ಎಷ್ಟು ದಿನ ಅಂದಾಗ ನೋಡು, ಅವ್ನು ನಿನಗೆ ಇಷ್ಟೆಲ್ಲ ಅಂದಮೇಲೂ ಕೂಡ ಪದೇ ಪದೇ ಕಾಲ್ ಮಾಡ್ತಿದ್ದಾನೆ ಅಂದರೆ ಅವನಿಗೆ ನೀನು ಬೇಕು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಕಬ್ಣ ಕಾದಾಗಲೇ ಬಡಿಬೇಕು, ಅಲ್ಲಿ ತನಕ ನೀನು ವೆಯ್ಟ್ ಮಾಡಲೇಬೇಕು ಅಂತಂದ್ರೆ, ನಾನು ಅವನ್ನ ದೂರ ಆದಮೇಲೆ ಸಂಪೂರ್ಣವಾಗಿ ಮರ್ತುಬಿಟ್ಟಿದ್ದೆ. ಆದರೆ ನೀವೇ ಸುಶಾಂತ್ ಮತ್ತೆ ನನ್ನ ಲೈಫಲ್ಲಿ ಬರೋ ಹಾಗೆ ಮಾಡಿದ್ದು. ಈಗ ನಾನು ಅವನ್ನ ತುಂಬ ಮಿಸ್ ಮಾಡ್ಕೋತಿದ್ದೇನೆ, ಅವ್ನು ಬಿಟ್ಟು ಇರೋದು ತುಂಬ ಕಷ್ಟ ಆಗುತ್ತೆ. ಯಾವಾಗ ಇದಕ್ಕೆಲ್ಲ ಫುಲ್ ಸ್ಟಾಪ್ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಏನು ಮಾತಾಡ್ತಾ ಕಾಲ್ ಕಟ್ ಮಾಡ್ತಾರೆ. ನಂತರ ಮಹೇಶ್ ಅವ್ರ ಕಾಲ್ ಬರುತ್ತೆ. ಏನಿದು ಮೇಡಮ್, ಕಾಲೇ ರಿಸೀವ್ ಮಾಡೋದಿಲ್ವಲ್ಲ ನೀವು? ನಾನು ಎರಡು ಲಕ್ಷ ರೂಪಾಯಿ ಬಂದ್ಬಿಡ್ಬೇಕು ಅಂದಾಗ ಈ ಕಡೆ ಏನು ನಿನ್ನ ತಲೆ ತಿನ್ನೋದು ಅಂದಾಗ, ಕೆಲಸ ಮಾಡಿಸ್ಕೊಳ್ಳೋ ತನಕ ಒಂದು ರೀತಿ, ಈಗಲೇ ಒಂದು ವರ್ಷನ. ಹೌದು, ಧರ್ಮ ಸರ್ ಎಲ್ಲಿ ಸಿಗ್ತಾರೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂದಾಗ, ಏನು ಮೇಡಮ್ ಕೆಲಸ ಕೊಟ್ಟಿದ್ದ ದೇವತೆ ನೀವು, ನಿಮಗೆ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡೋದಾ? ನನಗೆ ಎರಡು ಲಕ್ಷ ಕಳಿಸ್ಬಿಡಿ ಮೇಡಮ್ ಅಂತ ಹೇಳ್ತಾರೆ. ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಅಮ್ಮು ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಇದೆಲ್ಲ ಆಯ್ತಾ ಆಗ್ತಾ ಇದ್ರೆ ಆ ಕಡೆ ಮತ್ತೆ ಸುಶಾಂತ್ ಕೆಲಸ ಮಾಡ್ತಿದ್ರೆ ಅಲ್ಲಿ ಏನೋ ಕೆಲಸ ಮಾಡೋ ರೀತಿ, ಧೂಳು ಹೊಡಿಯೋ ರೀತಿ ಆರಾಧನಾ ಬರ್ತಾಳೆ. ಅಯ್ಯೋ, ನಾನು ಬರೋ ತನಕ ಈ ಮನೇಲಿ ಧೂಳೇ ಹೊಡಿತಿರ್ಲಿಲ್ಲ ಅನ್ಸುತ್ತೆ, ನಾನೇ ಬಂದು ಎಷ್ಟು ಧೂಳು ತೆಗಿತಿದ್ದೀನಿ, ಅಯ್ಯೋ ಪಾಪ ನನ್ನ ಗಂಡಂಗೆ ಧೂಳು ಬಂದುಬಿಟ್ರೆ, ನೆತ್ತೆ ಹತ್ಬಿಟ್ರೆ, ನೆಗಡಿ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಧೂಳು ಹೊಡೆದ ಕಡೆನೇ ಹೊಡಿತಿದ್ದಾರೆ. ಅಷ್ಟೊತ್ತಿಂದ ಅಲ್ಲೇ ಧೂಳು ಧೂಳನ್ನ ಹೊಡಿತಿದ್ರಲ್ಲ, ಏನು ಆಟ ಆಡ್ತಿದ್ರ, ಸುಮ್ಮನೆ ಹೋಗ್ರಿ ಅಂತ ಸುಶಾಂತ್ ಹೇಳ್ತಿದ್ದಾರೆ. ಮತ್ತೆ ಫೈಲ್ ಇಟ್ಕೊಂಡು ಬರ್ತಾಳೆ. ಮಾವ ನನಗೆ ಕೆಲಸ ವಹಿಸಿದ್ದಾರೆ, ಈ ಕೆಲಸನ ನಿಮ್ಮ ಜೊತೆನೇ ಕುತ್ಕೊಂಡು ಮಾಡ್ಬೇಕಂತ ಅಂದಾಗ, ಏನು ಮಾತಾಡ್ತಿದ್ರ ಅಂತ ಸುಶಾಂತ್ ಕೇಳಿದ್ದಕ್ಕೆ ಸರಿ ಆಯಿತು ಬಿಡಿ, ಮಾವನ ಹತ್ರ ಹೋಗಿ ಹೇಳ್ತೀನಿ ನೀವು ಈ ರೀತಿ ಹೇಳಿದ್ರಿ ಅಂತ ಅಂದಾಗ, ಸುಮ್ಮನೆ ಡಿಸ್ಟರ್ಬ್ ಮಾಡಿದೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಬೇಕು ಅಷ್ಟೇ ಅಂದಾಗ, ಖಂಡಿತ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿ ಸುಶಾಂತ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದಾಳೆ. ಈ ಕಡೆ ಆರಾಧನಾ ಆಡ್ತಿರುವ ಆಟಕ್ಕೆ ಸುಶಾಂತ್ ಬೆರಗಾಗಲೇಬೇಕಾಗಿದೆ. ಈ ಕಡೆ ಹಾಗೆ ಸುಶಾಂತ್ನ ನೋಡ್ತಾ ಇದ್ರೆ ಸುಶಾಂತ್ ಕೂಡ ಆರಾಧನಾ ನೋಡಿ ಕಳೆದೋಗ್ತಿದ್ದಾನೆ. ಆ ಒಂದು ಕೂದಲು ಸುಶಾಂತ್ನ ಡಿಸ್ಟರ್ಬ್ ಮಾಡ್ತದೆ, ಆರಾಧನಾ ನಗು ಸುಶಾಂತ್ನ ಡಿಸ್ಟರ್ಬ್ ಮಾಡ್ತದೆ. ಫೈನಲಿ ಸುಶಾಂತ್ ಆಲ್ರೆಡಿ ಆರಾಧನೆಗೆ ಕರಗ್ತಾ ಇದ್ರೆ ಈ ಕಡೆ ಎಲ್ಲವನ್ನ ಕೂಡ ಕದ್ದು ಅಮ್ಮು ನೋಡ್ತಾ ಇದ್ದಾಳೆ. ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಎಲ್ಲರೂ ಕೂಡ ಮನೆಯವರ ಮನೆ ದೇವರಗೆ ಹೋಗ್ತಿದ್ದಾರೆ. ಆರಾಧನಾ ಅಲ್ಲಿ ವ್ರತ ಮಾಡಬೇಕಾಗಿದೆ. ಆ ವ್ರತದಲ್ಲಿ ದೇವಸ್ಥಾನಕ್ಕೆ ಹೋದ ಮೇಲೆ ಏನಾಗುತ್ತೆ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗುತ್ತೆ ಅಂತ ಗಣಪತಿ ಅಂಕಲ್ ಹತ್ರ ಅಮ್ಮು ಮಾತಾಡ್ತಿದ್ದಾರೆ. ಅಲ್ಲಿ ಅವಳು ಊಹಿಸಕ್ಕೆ ಆಗದಿರ್ತಕ್ಕಂಥ ಸಾಕಷ್ಟು ರೀತಿಯ ಸಂಕಷ್ಟ ಬರುತ್ತೆ. ಜೊತೆಗೆ ಅಲ್ಲಿ ಏನಾಗುತ್ತೆ ನೋಡ್ತಾ ಇರಿ ಮಾವ ಅಂತ ಹೇಳಿ ಅಮ್ಮು ಹೇಳ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದರ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.